ಸರ್ ಸರ್
ಹೇಳಿ ಸರ್, ಏನು ವಿಷಯ?
ಸರ್, ಹರ್ಷ ಅವರು ಎಲ್ಲೋದ್ರು ಸರ್? ಆ ರೂಮಲ್ಲೂ ಇಲ್ಲ.
ಸರ್, ಅವ್ರು ರಾತ್ರಿನೇ ಮನೆಗೆ ಹೋದ್ರು ಸರ್.
ಮನೆಗೆ ಹೋದ್ರಾ?
ಹಾಂ ಹೌದು, ಮನೆಗೆ ಹೋದ್ರು.
ಹೌದಾ, ಸರಿ ಸರ್, ಮನೆಗೆ ಹೋಗ್ತೀವಿ ನಾವು. ಅದೇ ಫೋನುಗಳು ಸ್ವಿಚ್ ಆಫ್ ಆಗಿತ್ತು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ರಿ ಸರ್.
ಇಲ್ಲ ಸರ್, ಅವ್ರು ರಾತ್ರಿನೇ ಮನೆಗೆ ಹೋದ್ರು.
ಸರಿ, ಮನೆ ಹತ್ರಕ್ಕೆ ಹೋಗೋಣ ನಡಿಯಪ್ಪ.
ಎಲ್ಲಣ್ಣ ಅವ್ರ ಮನೆ?
ನಾನು ತೋರಿಸ್ತೀನಿ ನಡಿ.
ಅಯ್ಯೋ ಪಾಪ.
ಇದೇನಣ್ಣ ಮನೆ?
ಹ್ಞೂ, ಇದೇನಪ್ಪ. ಹರ್ಷ, ಶಂಕರಪ್ಪ, ಶಂಕರಪ್ಪ.
ಯಾರು? ಓ, ಶಾನ್ ಬೊಗ್ರು.
ಎಲ್ಲಮ್ಮ ಹರ್ಷ?
ಅವರ ಆಸ್ಪತ್ರೆಯಲ್ಲಿ ಅವರೆಲ್ಲ.
ಇಲ್ಲಮ್ಮ, ರಾತ್ರಿನೇ ಡಿಸ್ಚಾರ್ಜ್ ಮಾಡ್ಕೊಂಬಂದ್ರಂತೆ.
ಏನು ಹೇಳ್ತಾ ಇದ್ದೀರಾ? ರಾತ್ರಿನೇ ಡಿಸ್ಚಾರ್ಜ್ ಮಾಡ್ಕೊಂಬಂದ್ರಂತೆ, ಮತ್ತೆ ಮನೆಗೆ ಬಂದಿಲ್ಲ ಅವರು, ಎಲ್ಲೋದ್ರಂತ?
ಡಾಕ್ಟ್ರನ್ನ ಕೇಳಿದ್ರೆ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಹೋಗಿದ್ರು ಅಂತಂದ್ರೆ, ಇಲ್ಲಿಗೆ ಬಂದರೆ ನೀನು ಹಿಂಗೆ ಹೇಳ್ತೀಯಲ್ಲಮ್ಮ. ಏನು ತಮಾಷೆ ಮಾಡಬೇಡಮ್ಮ ನೀನು, ಕರೆಕ್ಟಾಗಿ ಹೇಳುವ.
ಇಲ್ಲ ಶಾನ್ ಬೊಗ್ರೆ, ನಿಜವಾಗ್ಲೂ ಇಲ್ಲ. ನಾನ್ಯಾಕೆ ತಮಾಷೆ ಮಾಡಲಿ ನಿಮ್ಮ ಹತ್ರ? ಏನು ಹಿಂಗೆ ಹೇಳ್ತಾ ಇದ್ದೀರಾ ನೀವು?
ಮತ್ತು ಎಲ್ಲಿಗೆ ಹೋದಂಗಮ್ಮ? ಅಲ್ಲಮ್ಮ, ಮನೆಗೆ ಇಟ್ಕೊಂಡು ನೀನೇನಾದರೂ.
ಅಯ್ಯೋ ಇಲ್ಲ ಶಾನ್ ಬೊಗ್ರೆ, ನಿಜವಾಗ್ಲೂ ಇಲ್ಲ. ನಾನು ಯಾಕೆ ಸುಳ್ಳು ಹೇಳಿ? ಇವಾಗ ನನಗೂ ಎಲ್ಲೋದ್ರಪ್ಪ ಅನ್ನೋ ಭಯ ಆಗ್ತೈತೆ. ನಾನು ಇವಾಗ ಅಡುಗೆ ಮಾಡ್ಕೊಂಡು ಎತ್ಕೊಂಡು ಹೋಗೋಣ ಅಂತ ಬೇಗ ಬೇಗ ಅಡುಗೆ ಮಾಡ್ತಾ ಇದ್ದೀನಿ. ನೀವು ನೋಡಿದ್ರೆ ಹಿಂಗೆ ಹೇಳ್ತಾ ಇದ್ದೀರಾ. ಇಲ್ಲ, ಅವರು ಆಸ್ಪತ್ರೆಯಲ್ಲೇ ರಾತ್ರಿನೇ ಬಂದ್ರಂತೆ ಆಸ್ಪತ್ರೆಯಿಂದ. ಎಲ್ಲೋದ್ರಂತ? ಎಲ್ಲೋದ್ರ ಶಂಕರ ನಂಗೂ ತಿಳಿದು. ಅಣ್ಣ, ಅನ್ನ ಇಟ್ಟಿದ್ದೀನಿ ಒಲೆ ಮೇಲೆ ಕೂತ್ಕೊಳ್ರಿ, ಬಂದೆ. ಅಣ್ಣ, ಪೊಲೀಸ್ ಕಂಪ್ಲೇಂಟ್ ಕೊಡೋದಾ?
ಪೊಲೀಸ್ ಕಂಪ್ಲೇಂಟಾ? ಏನಕ್ಕಪ್ಪ ಪೊಲೀಸ್ ಕಂಪ್ಲೇಂಟ್ ಕೊಡೋದು? ಅವರೇನೇ ಸ್ವಇಚ್ಛೆಯಿಂದ ಯಾರ ಹತ್ರ ಇರೋದು ಬೇಡ ಅಂತ ಬಿಟ್ಟೋಗೋರೆ. ನಾವು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಏನದಕ್ಕೆ ಅರ್ಥ? ತಿರ್ಗಿ ಪೊಲೀಸರು ಹುಡುಕಿದ್ರೆ ನೋಡ್ದ ನಾವು ನೆಮ್ಮದಿಯಾಗಿರ್ಬೇಕು ಅಂತ ಬಂದರೆ ಇವ್ರು ಇಂಥ ಕೆಲಸ ಮಾಡಿದ್ರು ಅಂತ ಬೈಕಂತಾರೆ. ಬಾಪ್ಪ ಹೋಗೋಣ ಬಾ. ಅವರೇ ರಾತ್ರಿ ಮನೆಗೆ ಬರ್ತೀರ ಬೇರೆ ಕಡೆ ಹೋಗೋರೆ ಅಂತಂದರೆ ಪೊಲೀಸ್ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟರೆ ಆತದ? ಏನು ಚಿಕ್ಕ ಮಕ್ಕಳಾ?
ಅಯ್ಯೋ ಸೀದೋಗ್ಬಿಟ್ಟೈತಲ್ಲ. ಹ್ಞೂ ಹೋಗ್ಲಿ ಬಿಡು. ಶಾನ್ ಬಗ್ರೆ, ಶಾನ್ ಬಗ್ರೆ, ಅಲ್ಲ ಈ ಹರ್ಷ ನಮ್ಮ ಅಮ್ಮನು ನಮ್ಮ ಅಪ್ಪನಿಗೆ ಎಲ್ಲಿ ಹೋದ್ರಿ ಇವರು? ಹಾಂ, ಎಲ್ಲಿ ಹೋಗ್ಬಿಟ್ರು ಇವರು? ಹಾಂ, ರಾತ್ರಿನೇ ಹೋದ್ರಂತೆ ಆಸ್ಪತ್ರೆಯಿಂದ. ನನಗಾದ್ರೂ ಒಂದು ಫೋನ್ ಮಾಡಿ ಹೇಳ್ಬೋದಾಗಿತ್ತಲ್ಲ. ನನಗೂ ಹೇಳ್ದಿರ ಹೋಗೋಂಥ ಪರಿಸ್ಥಿತಿ ಏನು ಬಂತು ಇವ್ರಕ? ಅಯ್ಯೋ ಭಗವಂತ, ನೀವು ಎಲ್ಲಿ ಹೋದ್ರಂತಪ್ಪ? ನಾನು ಎಲ್ಲಂತ ಹುಡುಕ್ಲಿ? ಅಖಿಲ ಚಿಕ್ಕಮ್ಮನವ್ರ ಮನೆಗೇನೋ ಹೋಗೋರಾ? ಅಲ್ಲಿಗೆಲ್ಲ ಹೋಗಲ್ಲಲ್ಲ. ಇಲ್ಲ, ಇವಾಗೆಲ್ಲ ಮಾತಾಡ್ತಾವ್ರೆ ಅಂತಂದ್ರು. ಅವ್ರ ಮನೆಗಾದ್ರೂ ಹೋಗಿ ನೋಡ್ಕೊಂಬತ್ತೀನಿ ತಡಿ. ಅವ್ರ ಮನೆಗೆ ಏನೋ ಹೋಗೋರೇನೋ. ಅಲ್ಲ, ನಾನು ನೋಡ್ಕೊಂತ ಹೇಳಿಲ್ಲ ಕರುಣೆ ನಿನಗೆ? ಹಾಂ ಹೇಳ್ದೆ ರಾಮು, ಬಟ್ ಎಲ್ಲ ವಿಷಯನೂ ನಾನು ತಿಳ್ಕೊಳಕ್ಕಾಗುತ್ತಾ? ನನ್ನದೇ ಆದ ಕೆಲ್ಸಗಳಿರುತ್ತಲ್ಲ, ನಾನು ಮಾಡಬೇಕಲ್ಲ ರಾಮು. ಇವಾಗ ಅವ್ರು ಎಲ್ಲಿ ಹೋದ್ರು ಅಂತ ನನಗಂತೂ ಗೊತ್ತಿಲ್ಲ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ನಾನು ರಾತ್ರಿಯಿಂದ ಫೋನ್ ಮಾಡ್ತಾನೆ ಇದ್ದೀನಿ ಚೈತನ್ಯ ಹತ್ರ, ಫೋನ್ ಮಾಡ್ತಾನೆ ಅಂತ. ಎಲ್ಲಿ ಹೋದ್ರು ಅಂತ ಗೊತ್ತಿಲ್ಲ. ಅಣ್ಣ ಮನ್ಸಿಗೆ ಬೇಜಾರು ಮಾಡ್ಕೊಂಡು ನನಗೆ ಫೋನ್ ಮಾಡ್ತಾನೆ, ಏನಪ್ಪ ಹಿಂಗಾಗುತ್ತೆ ಅಂತ. ಏನು ಮಾಡೋದು ಹೇಳು? ಎಲ್ಲ ನಾನು ನೋಡ್ಕೊಂತೀನಿ, ಸ್ವಲ್ಪ ಹೊತ್ತು ನೀನು ಸುಮ್ಮನೆ ಇದ್ಬಿಡು. ಸುಮ್ಮನೆ ಕೂಗಾಡೋದು ಬಿಟ್ಟು ಇಲ್ಲಿ ಬಂದು ನೋಡ್ಬೋದಲ್ಲ. ಏನು ಮಾತಾಡ್ತಾ ಇದೀಯಾ ಕಾರುಣ್ಯ ನೀನು? ಏನು ಇಲ್ಲೇ ಆಯ್ತಾ ಪಕ್ಕದಲ್ಲೇ ಬೆಂಗಳೂರು? ಹಾಂ, ಇಲ್ಲ ಮುಂಬೈಯಾ? ನೀನು ಹೇಳಿದ ಟೈಮ್ ಬಂದ್ಬಿಡಕ್ಕೆ.
ಒಂದೂವರೆ ದಿನ ಜರ್ನಿ, ಅದು ಫ್ಲೈಟಲ್ಲಿ. ರಾಮು, ನನ್ನ ಮಾತು ಕೇಳು, ಬಿಟ್ಬಿಡು ಈ ವಿಷಯನ. ಬಿಟ್ಬಿಡು ಅಂತ ಹೇಳ್ತೀಯಲ್ಲ ಕಾರುಣ್ಯ, ಎಷ್ಟೊಂದು ಈಸಿ. ಹಂಗಾದ್ರೆ ಸರಿ, ನೀನು ನನ್ನನ್ನು ಮರ್ತ್ಬಿಡು ಅಂತ ಹೇಳ್ತೀನಿ, ನಾನು ಮರ್ತ್ಬಿಡ್ತೀಯ ನೀನು? ಅದು ಹೆಂಗಾಗುತ್ತೆ ರಾಮು? ಅದೂ ಹಂಗೆ ನೋಡು. ನೀನೊಂದು ಕೆಲಸ ಮಾಡು, ಚೈತನ್ಯ ಮನಸ್ಸಲ್ಲಿ ಹರ್ಷ ಇದಾನ ಇಲ್ವಾ, ಹರ್ಷನ ಇಷ್ಟಪಟ್ಟವಳ ಇಲ್ವಾ, ಅದನ್ನು ತಿಳ್ಕೊಳ್ಳೋ ಜವಾಬ್ದಾರಿ ನಿಂದು, ಆಯಿತಾ? ಇವಾಗ ನೀನು ಮನೆ ಹತ್ರ ಹೋಗು, ಚೈತನ್ಯ ಹತ್ರ ಮಾತಾಡು, ಅವಳನ್ನೊಬ್ಬಳನ್ನೇ ಕುಳಿಸ್ಕೊಂಡು. ಆಮೇಲೆ ಮುಂದಿನ ಆಲೋಚನೆ ಮಾಡೋಣ. ನಾವೆಲ್ಲ ಇವಾಗ ಚೈತನ್ಯ ಮೇಲೆ ಡಿಪೆಂಡ್ ಆಗಿದ್ದೀವಿ, ಆಯಿತಾ? ಚೈತನ್ಯ ನಿರ್ಧಾರ ಏನೈತೆ ಅಂತ ತಿಳ್ಕೊಂಡು ಆಮೇಲೆ ಮುಂದಿನ ಆಲೋಚನೆ ಮಾಡೋಣ. ಅವಳ ಹತ್ರ ಹೇಗೆ ಮಾತಾಡ್ತೀಯೋ ನನಗಂತೂ ಗೊತ್ತಿಲ್ಲ. ಚೈತನ್ಯ ಮನಸ್ಸಲ್ಲಿ ಹರ್ಷ ಇದಾನ ಇಲ್ವಾ ಅಂತ ತಿಳ್ಕೊಳ್ಳೋ ಜವಾಬ್ದಾರಿ ನಿಂದು. ಸರಿ ಆಯಿತು, ಇವಾಗಲೇ ಹೋಗ್ತೀನಿ ಮನೆ ಹತ್ರ. ಸರಿ ಹೋಗು.
ಸರಸ್ವತಿ, ಸರಸ್ವತಿ, ಸರಸ್ವತಿ,
ತೋ ಇವನು ಒಟ್ಟ ಹುಡುಗ ಮಣತೆ ಬರಲ್ಲ ಇನ್ನ. ತಪತಿ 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 ಅಂತ ಬೋಕೊಂತ ಇರ್ತಾನೆ. ಏ ತಪತಿ ಇಲ್ಲ, ಓದ್ತಾ ಬಿದ್ದಾವಳೆ. ಓ ಏನ ಏನ್ ಹೇಳು, ಯಾಕ ಇವಾಗ ಬಂದಿದ್ಯಾ ಮನೆ ಹತ್ರಕ್ಕ?
ಅದೇನೋ ಬೆಳಗ್ಗೆ ದ್ವಾಸೆ ತಿಂದಾಗಿಂದ ಹೊಟ್ಟೆ ಎಲ್ಲ ಗುಡ್ಗುಡ ಗುಡ್ಗುಡ ಅಂತ ಅದೇ, ಇರಕ್ಕೆ ಆಗ್ತಾ ಇಲ್ಲ ಸ್ಕೂಲಲ್ಲಿ ನನಗೆ. ಏನಾಗಿದೆಯಾ ನೀನು?
ಏನ್ ನೀನ ತಾನೇ ಹೇಳಿರೋದು ತುಪ್ಪಾತು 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 ಅಂತ? ಹಾ, ಅದಕ್ಕೆ ತುಪ್ಪ ಜಾಸ್ತಿ ಹಾಕಿ ಮಾರಿ ಕೊಟ್ಟಿದ್ದೀನಿ ನಾನು ನಿಂಕ.
ಯಾಕಮ್ಮ ಕರುಣೆ ಕೋರ್ಟ್ಗೆ ಹೋಗಿಲ್ಲ?
ಹಾ ಇಲ್ಲ ಪಾಪ, ಹೋಗಿಲ್ಲ.
ಏಕೆ ನಿನ್ನೆನೂ ಬೇಗ ಬಂದಿದ್ಯಾ, ಇವತ್ತು ನೋಡಿದ್ರೆ ಇನ್ನೂ ಮನೆಯಲ್ಲೇ ಇದೆಯಾ? ಯಾಕೆ ಹೋಗಿಲ್ಲ, ಏನು ಕಾರಣ?
ಪಾಪ ಅದು ಆಸೆ ಅವರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡವ್ರೆ, ಮತ್ತೆ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗೋರೆ, ಎಲ್ಲೋಗವ್ರೆ ಅಂತ ಗೊತ್ತಿಲ್ಲ ಪಾಪ.
ಇದು ಒಳ್ಳೆ ಕೆಲಸ ಆಯ್ತಲ್ಲಮ್ಮ, ಯಾರೋ ಏನೋ ಮಾಡಿದ್ರು ಅಂತ ಅಂದ್ಬಿಟ್ಟು ನೀನು ಕೆಲ್ಸಕ್ಕೆ ನೀನು ಹೋಗ್ದಿರ ಇದ್ಯಾಕೆ ಇಲ್ಲಿದ್ಯಾ? ಹಾಂ, ಅವ್ರವ್ರ ಹಣೆ ಬರ ಏನಾದರೂ ಮಾಡ್ಕೊಳ್ಳಿ ಬಿಡು. ಒಟ್ನಾಗೆ ಮದುವೆ ತಪ್ಪೋಗಿದ್ದ ಒಳ್ಳೆ ಕೆಲಸ ಆಯ್ತು ನನಗೆ. ಇಲ್ಲ ಅಂತಂದ್ರೆ ನಾನೇ ಈ ಕಣ್ಣಲ್ಲಿ ನೋಡಬೇಕಾಗಿತ್ತು ಎಲ್ಲನೂ. ಅಲ್ಲ, ಅವರು ಎಲ್ಲ ಹೊಟ್ಟೋಗಿರೋದಕ್ಕೂ ನೀನು ಕಾ ಇದು ಕೋರ್ಟ್ಗೆ ಹೋಗ್ದಿರೋದಕ್ಕೂ ಏನು ಸಂಬಂಧ? ಹಾಂ
ಅಯ್ಯ ಓಲಿ ಕಲ್ಲಿದ್ದೀರಪ್ಪ, ನೀ ತಾನೇ ಆಡಿರೋದು. ಅಯ್ಯೋ ಹೋದ ಬಿಡಿನ ಹೋದ ಬತ್ತಳ ಮನೆಕ. ತುಪ್ಪ ಆತು ತುಪ್ಪ ಆತು ತುಪ್ಪ ಆತು ತಣ್ಣಗ ಆತಿತ್ತು, ತಿನ್ನಿ ತಿನ್ನಿತಿ ಹೋಗಿ ನೋಡಿ ಹೊಟ್ಟೆ ನೋವು ಬೇದಿಳೆ ಕಣವನೆ ಬದವಂತ. ಲೇ ನೀನು ಹೋದೆ ಅತ್ತೈತಣ ನಾ ಮಾತಾಡೋಗೆ. ಓ ಅವಳು ಬೆದಳ ಇತ್ತಾಳೆ, ನಿಮ್ಮ ಅಪ್ಪ ನಾನು ನೋಕಂತೀನಿ ಓ.
ಕಾರುಣ್ಯ, ಕೋರ್ಟ್ಗೆ ಹೋಗು ನೀನು.
ಲೇ ಅಪ್ಪ, ಓದಿರೋ ತೆತ್ತ ಮಕನ್ ಬಾಳ ನೀನು, ಓದಿರೋ ತೆತ್ತ ಮಕನ್ ಬಾ. ಹ್ಞೂ ನೆಮ್ಮಡಿಯಾಗಿ ಅಲ್ಲಿ ಕುಕನ್ಯಾಕ ಬಕಂತೀಯ ನೀನು? ಅಲ್ಲ ಈ ಅತ್ತ ಓಡು, ಅದು ಎತ್ತ ಹೋಗ್ಬಿಟ್ಟರು ಪತಣೆ ಇಲ್ಲ. ಹಾ ಎತ್ತ ಓಡೋರು? ನಾನು ನಮ್ಮ ಅಮ್ಮನ ಮನೆ ಅದಕ್ಕೆ ಹೋಯ್ತು ಬರ್ತೀನಿ ತಡಿ. ಎತ್ತೋಡು ಏನೋ ಪಾಪ, ಏನಾತೋ ಏನೋ.
ಸರಸ್ವತಿ, ಸರಸ್ವತಿ, ಮೋಟ್ರಂಗ್ ಆನ್ ಮಾಡು, ಟ್ಯಾಂಕಾಗ ನೀರಾಗೋಗವೆ. ಸರಸ್ವತಿ, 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 ಸರಸ್ವತಿ. ಥೂ, ಇವಳದೊಂದು ಕಾಟ ಆಯ್ತಲ್ಲಪ್ಪ ನಂಕ. ಏನಪ್ಪ ಮಾಡೋದು, ಈ ಬೊಕಿಟಾಗೂ ನೀರಿಕ್ಕಿಲ್ಲ. ಮೋಟ್ರಂಗ್ ಹಾಕ್ ಸರಸ್ವತಿ, ಮೇಲೆ ನೀರಾಗೋಗವೆ. ಸರಸ್ವತಿ, ಆವತ್ತು ಹೇಳ್ದೆ ಇತ್ಲಾಗ ಮೋಟ್ರ್ ಹಾಕ್ಸೋಣ, ಮೋಟ್ರ್ ಚುಚ್ಚು ಇಲ್ಲೇ ಇರಲಿ ಅಂತ. ಕೇಳಬೇಕಲ್ಲ ಇವಳು, ಮನೆಗೆ ಇರಲಿ ಮನೆಗೆ ಇರಲಿ ಅಂತ ಹಾಕ್ಸಿದ್ಲು. ನೋಡಿ ಇವಾಗ ಎಂಥ ಕೆಲಸ ಆಯಿತು. ಇತ್ಲ ಕಡೆಯಿಂದ ನಾನು ಹೋಗಿ ಸರಿಯಾಗಿ ಹೇಳ್ತೀನಿ ತಡಿ.
ಅಂಕಲ್, ಅಂಕಲ್,
ಓ ಏನೋ ಭಾಸ್ಕರ, ಅಲ್ಲೋ, ನಮ್ಮೂರ ಕಡೆ ಬರಬೇಡ ಅಂತ ಹೇಳಿಲ್ಲೇನು? ಏನಕ್ಕೆ ಬಂದಿದ್ದು ನೀನು?
ಅಂಕಲ್, ಒಂದು ಸಾವಿರ ರೂಪಾಯಿ ಬೇಕಾಗಿತ್ತು ಅಂಕಲ್, ಅರ್ಜೆಂಟಾಗಿ ನಂಗೆ, ಅದಕ್ಕೆ ಬಂದೆ.
ಲೇ, ಫೋನ್ ಮಾಡಿ ಕೇಳ್ಬೋದಾಗಿತ್ತಲ್ಲ, ಇದ್ರೆ ಇತ್ತು ಅಂತ ಇದ್ನಿ, ಇಲ್ಲಾಂದರೆ ಕೊಡ್ತಾ ಇದ್ನೆ. ಹಾಂ, ಏನಕ್ಕೆ ಬರೋಕೆ ಹೋಗಿದ್ದು? ಶಾನ್ಭೋಗ್ರು ಮನೆಗಳವ್ರನ್ನ ನೋಡಿದ್ರೆ ಸುಮ್ಮನೆ ಬಿಡ್ತಾರೇನೋ?
ಇಲ್ಲ ಅಂಕಲ್, ನಮ್ಮ ಅಪ್ಪನಿಗೆ ಯಾಕೋ ಹುಷಾರಿಲ್ಲ, ಒಂದು ಸಾವಿರ ರೂಪಾಯಿ ಬೇಕಾಗಿತ್ತು ಅರ್ಜೆಂಟಾಗಿ.
ಸಾವಿರ ರೂಪಾಯಿ ಇಲ್ಲ, ಐನೂರು ರೂಪಾಯಿ ಅದೇ ಕೊಡ್ತೀನಿ, ಎತ್ಕೊಂಡು ಹೋಗು. ನಾನೇ ನಿನ್ನ ಕೈ ಎಲ್ಲ ಹೇಳ್ಕೊಟ್ಟು ಆ ಫೋಟೋಗಳೆಲ್ಲ ಇದು ಮಾಡಿಸಿದ್ದು ಅಂತ ತಿಳಿದ್ರೆ ಇನ್ನೇನಿಲ್ಲ ಅಷ್ಟೇ ಶಾನ್ಭೋಗ್ರ ಮನೆಯವರು.
ಹ್ಞೂ ಅಂಕಲ್, ಅವತ್ತು ಅವ್ರ ಮನೆ, ಆ ಹುಡುಗನವ್ರ ಮನೆ ಎಲ್ಲಿರೋದು ಅಂತ ಯಾರು ಹೇಳಿದ್ದು ಅಂತ ಕೇಳಿದ್ರು. ನಾನು ಮಾತಲ್ಲಿ ಯಾಮಾರಿಸ್ಬಿಟ್ಟೆ. ನೀವು ಹೇಳಿದ್ದು ಅಂತ ಹೇಳಿದಿದ್ರೆ ಇನ್ನೇನಿಲ್ಲ ಅಷ್ಟೇ.
ಹೇಳ್ಬಿಟ್ಟೇನು?
ಇಲ್ಲ ಇಲ್ಲ, ನಿಜವಾಗ್ಲೂ ನಾನು ಏನೂ ಹೇಳಿಲ್ಲ, ಆ ವಿಷಯ ಏನೂ ಹೇಳಿಲ್ಲ ನಾನು. ಅಂಕಲ್, ನಂಗೆ ಅರ್ಜೆಂಟಾಗಿ ಸಾವಿರ ರೂಪಾಯಿ ಬೇಕೇ ಬೇಕು. ನೀವೇನು ಮಾಡ್ತೀರೇನೋ ನನಗೆ ಗೊತ್ತಿಲ್ಲ.
ಸಾವಿರ ರೂಪಾಯಿ ಎಲ್ಲೋ ಐತೆ ನನ್ನ ಹತ್ರ, ಐನೂರು ರೂಪಾಯಿ ಐತೆ, ಕೊಡ್ತೀನಿ ಅಂತ ಹೇಳಿದ್ನಲ್ಲ.
ಐನೂರು ರೂಪಾಯಿ ಬೇಡ ಅಂಕಲ್, ನಂಗೆ ಸಾವಿರ ರೂಪಾಯಿ ಬೇಕೇ ಬೇಕು. ನೀವು ಹೇಳ್ದಂಗೆಲ್ಲ ಅವತ್ತು ನಾನು ಕೇಳಿದ್ದೀನಲ್ಲ.
ಲೇ, ನನ್ನ ಹತ್ರ ಐನೂರು ರೂಪಾಯಿ ಅದೇ ಕೊಡ್ತೀನಿ, ಬೇಕಾದರೆ ಈಸ್ಕೊಂಡು ಹೋಗು, ಸಾವಿರ ರೂಪಾಯಿ ನನ್ನ ಹತ್ರ ಇಲ್ಲ.
ಇಲ್ಲ ಇಲ್ಲ, ನಂಗೆ ಸಾವಿರ ರೂಪಾಯಿ ಬೇಕು. ಇವಾಗ ನೀವು ಸಾವಿರ ರೂಪಾಯಿ ಕೊಟ್ಟರೆ ಸರಿ, ಇಲ್ಲ ಅಂತಂದರೆ ನಾನು ಶಾನ್ಭೋಗ್ರ ಮನೆಗೆ ಹೋಗಿ ಇರೋ ವಿಷಯ ಎಲ್ಲ ಹೇಳ್ಬಿಟ್ಟು ಅವ್ರ ಹತ್ರ ಹತ್ತು ಸಾವಿರ ರೂಪಾಯಿ ಇಸ್ಕೊಂಡು ಹೋಗ್ತೀನಿ. ಹ್ಞೂ.
ಹೇಯ್, ಏನು ಹೇಳ್ತೀಯ ನೀನು? ಏನು ಹೇಳ್ತೀಯ? ಇವನು ಯಾರೋ ನಾನು ನೋಡೇ ಇಲ್ಲ ಅಂತಂದರೆ ಏನು ಹೇಳ್ತೀಯ ನೀನು? ಹಾಂ?
ನೋಡೇ ಇಲ್ಲ ಅಂತಂದರೆ ಹುಡುಗನವ್ರ ಮನೆಯೆಲ್ಲ ಹೆಂಗೆ ಗೊತ್ತು? ನೀವು ಅಡ್ರೆಸ್ ಹೇಳಿರ್ತಾನೆ, ನೀವು ಅಡ್ರೆಸ್ ಹೇಳಿರ್ತಾನೆ ನಾನು ಹೋಗಿ ಅವ್ರ ಮನೆ ಹತ್ರ ಫೋಟೋ ಹಾಕ್ಬಿಟ್ಟು ಬಂದಿದ್ವಾ. ಇವಾಗ ನೀವೇನಾದರೂ ಸಾವಿರ ರೂಪಾಯಿ ಕೊಡಿಲ್ಲ ಅಂತಂದರೆ ನಾನು ಹೋಗಿ ಅವ್ರ ಮನೆಗೆ ಹೇಳ್ತೀನಿ.
ಥೋ ತೆರಿಗೆ, ಎಲ್ಲಿಂದ ತರಲಪ್ಪ ಸಾವಿರ ರೂಪಾಯಿ? ಸರಿ ಬರ ಬರ. ಇಲ್ದಿದ್ದ ಕಿತಾಪತಿ ಮಾಡ್ಕೊಂಡು ಸಿಕ್ಕಕ್ಕನಲ್ಲ ಇವನ ಹತ್ರ. ಹಾಂ, ಏನು ಮಾಡೋದು? ಸಾವಿರ ರೂಪಾಯಿ ಕಾಮು ಹತ್ರ ನನ್ನ ಆಯ್ತೇನೋ ಕೇಳಬೇಕು. ನಾಳೆ ಕೊಡ್ತೀನಿ ಹೋಗೋ ಸಾವಿರ ರೂಪಾಯಿ, ಇವಾಗ ನನ್ನ ಹತ್ರ ಇಲ್ಲ.
ನನಗೆ ಅರ್ಜೆಂಟಾಗಿ ಬೇಕು ಅಂಕಲ್, ನೀವು ಇವಾಗೇ ಕೊಡಬೇಕು ಅಷ್ಟೇ.
ಸರಿ ಬಾರ ಬಾ.
ಇವಾಗೇ ಕೊಡಬೇಕು.
ಲೇ ಕೊಡ್ತೀನಿ ಬಾರ ಲೇ.
ಮುಂದುವರಿಯುವುದು.